ನಡೆಸಿಕೊಟ್ಟಿದ್ದೀರಿ. ನಿಮಗೆ ಅನಂತ ಧನ್ಯವಾದ ಸಮರ್ಪಣೆ ಮಾಡುತ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀಮಾನ್ ದಯಾಸಾಗರ್ ಚೌಟ ಅವರು ಒಂದೆರಡು ಮಾತುಗಳನ್ನು ನೀವು ಹೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಬಂಧುಗಳೇ, ಊಟದ ಹೊತ್ತಾಗಿದೆ, ಹೆಚ್ಚು ಮಾತಾಡುವಂತಹ ಹೊತ್ತಾಗಲಿ ಕ್ಷಣಗಳಾಗಲಿ ಎಲ್ಲ ಅಂತ ಹೇಳ್ತಾ, ಮೊತ್ತ ಮೊದಲಾಗಿ ಶತಮಾನಗಳ ಕೆಳಗೆ ಇವತ್ತು ನಾವು ನಿಂತಿರ್ತಕ್ಕಂತಹ ಈ ಅಮೋಘ ಅದ್ವಿತೀಯ ಮಣ್ಣಿಗೆ ತನ್ನ ಹೆಸರನ್ನೇ ಬಳುವಳಿಯಾಗಿ ಕೊಟ್ಟಂತಹ ಮಹಾತಾಯಿ ಮದರುವಿಗೆ ನನ್ನ ಶಿರಭಾಗಿ ವಂದಿಸ್ತಾ ಇದ್ದೇನೆ ಬಂಧುಗಳೇ. ಆಕೆ ಕೊಟ್ಟಂತಹ ಆ ವಿಗ್ರಹ ಸಂಕೇತ ಏನಿದೆ ಇವತ್ತು ನಮ್ಮೆಲ್ಲರ ಪ್ರೀತಿಯಾಗಿ, ಭಕ್ತಿಯಾಗಿ, ಮನದ ಮೋಹವಾಗಿ, ದಾಹವಾಗಿ ಇವತ್ತು ಪೂಜೆಗೊಳ್ತಾ ಇದೆ. ಬ್ರಹ್ಮಕಲಶ ದೇವರ ಬಿಂಬಕ್ಕೆ, ಆದರೆ ನಿಜದ ಕಲಶಾರ್ಪಣೆ ಆಗಬೇಕಾದ್ದು, ಬ್ರಹ್ಮಾರ್ಪಣೆ ಆಗಬೇಕಾದ್ದು ನಮ್ಮೊಳಗಿನ ಆತ್ಮಬಿಂಬಕ್ಕೆ ಬಂಧುಗಳೇ. ಯಾಕಂತಂದ್ರೆ ಒಂದು ಸಂಕೇತವಾಗಿ, ಒಂದು ಮಾದರಿಯಾಗಿ, ಒಂದು ಪ್ರತಿಮೆಯಾಗಿ ನಾವು ಒಂದು ಕ್ಷೇತ್ರದ ಉತ್ಸವವನ್ನು ಹೀಗೆ ಜೊತೆಗಿಟ್ಟುಕೊಳ್ಳುವಾಗ ನಾವು ಮಾಡಿದ್ದು, ನಾವು ನೋಡಿದ್ದು, ನಾವು ಅನುಭವಿಸಿದ್ದು, ನಾವು ಅನುಭಾವಿಸಿದ್ದು ಏನು ಅಂತ ಭಾವಿಸಿದರೆ ಅದು ಒಂದು ಮಲ್ಲಿಗೆಯ ಹೂಗಳ ಗುಚ್ಛದ ಮಧ್ಯೆ ನಾವು ದಾರವಾದದ್ದು ಅಷ್ಟೇ. ಹಾಗೆ ಮದನಂತೇಶ್ವರ ಮತ್ತು ಮಹಾಗಣಪತಿ ನಮ್ಮನ್ನ ದಾರವಾಗಿ ಬಳಸಿಕೊಂಡು ಹೊಳೆದರು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಹೀಗೆ ಅವರು ಹೊಳೆಯುವಾಗ ಆ ಬೆಳಕಿನಲ್ಲಿ ನಮ್ಮ ಒಳಗಿನ ಕೊಳೆಯನ್ನ ತೊಳೆದು ನಾವು ಶುಭ್ರವಾಗಿ ಶುಚಿಯಾಗಿ ನಾವು ಹೊಳಿಬೇಕಾದ್ದು ಮಾತ್ರ ಈ ಕ್ಷಣದ ಸೌಂದರ್ಯ ಅಂತ ಹೇಳ್ತಾ ಇನ್ನೊಂದೇ ಮಾತು ಹೇಳಬೇಕು. ಸಂಜೆ ನನಗೆರಡು ಮಾತುಗಳನ್ನ ಆಡ್ಲಿಕ್ಕಿದೆ. ಆ ಮಾತಿನ ಹಿಂದೆ ಕಾರಣ ಇದೆ, ಆ ಮಾತಿನ ಹಿಂದೆ ಕಾರ್ಯ ಇದೆ. ಅದನ್ನು ಈಗಲೇ ಹೇಳದೆ ಸಾಂಕೇತಿಕವಾಗಿ ಅಷ್ಟೇ ಏನು ಮಾತಾಡ್ಲಿಕ್ಕಿದ್ದೇವೆ ಅನ್ನೋದನ್ನ ಒಂದೇ ಮಾತಿನಲ್ಲಿ ಹೇಳ್ತೇನೆ. ಐದು ಸಾವಿರಕ್ಕೂ ಹೆಚ್ಚು ಜನ ಒಂದು ಕಾವಿ ಶಾಲೆಗೆ ಹೇತುವಾಗಿ ಒಂದು ಕಾವಿ ಶಾಲನ್ನ ಹೆಗಲಿನಲ್ಲಿ ಜೋತಾಡಿಸಿಕೊಂಡು ಈ ಇಡೀ ಉತ್ಸವವನ್ನ ನಿಜದ ಉತ್ಸವವನ್ನಾಗಿ ಪರಿವರ್ತಿಸಿದ್ರಲ್ಲ, ಆ ಸ್ವಯಂ ಸೇವಕರಿಗೆ ಎರಡೂ ಕೈಗಳನ್ನು ಜ್ಯೋತಿ ಜೋಡಿಸಿ ನಮಿಸ್ತಾ ಇದ್ದೇನೆ ಬಂಧುಗಳೇ. ಈ ಕಾರ್ಯಕ್ರಮ ಇನ್ಯಾರದ್ದು ಅಲ್ಲ, ಈ ಕಾರ್ಯಕ್ರಮದ ಯಶಸ್ಸು, ಇದರ ಗೆಲುವು, ಇದರ ಅದ್ಭುತವಾದಂತಹ ಒಂದು ಸಂಪನ್ನತೆ ಏನಿದೆ ಇದು ನಿಮ್ಮ ಹೃದಯದಿಂದ ಹುಟ್ಟಿದ್ದು, ನಿಮ್ಮ ಹೃದಯದಿಂದಲೇ ಬೆಳಗಿದ್ದು. ಆ ಕಾರಣಕ್ಕಾಗಿಯೇ ಸಂಜೆ ನಿಮಗಾಗಿ ಏನಾದರೂ ಹೇಳಬೇಕು ಅನ್ನುವಂಥ ತವಕದಲ್ಲಿ ಮತ್ತೆ ಇಲ್ಲಿ ಸೇರ್ಲಿಕ್ಕಿದ್ದೇವೆ. ಸಂತನಂತಹ ಸ್ವಾಮಿ, ಸ್ವಾಮಿಯಂತಹ ಸಂತ, ಜನರ ಮಧ್ಯೆ ನಿಲ್ತಕ್ಕಂಥ ಅಶಾಂತ ಸಂತ, ಸನ್ಮಾನ್ಯ ಮಾಣಿಲದ ಸ್ವಾಮೀಜಿಯವರು ನಮ್ಮೊಟ್ಟಿಗೆ ನಿರಂತರವಾಗಿ ಒಂದು ರೀತಿಯ ಏನು ಹೇಳ್ತೇವೆ, to be and not to be ಅಂತ ಒಂದು ಪ್ರಶ್ನೆ ಇರ್ತದೆ ಇಂಗ್ಲೀಷಲ್ಲಿ. ಅದಕ್ಕೆ ಉತ್ತರ to be or not to be ಅಂತ. To be or not to be, to be and not to be. ಇರಬೇಕೋ ಇಲ್ಲದಿರಬೇಕು ಅಂತ ಹೇಳಿದರೆ ಇರಬೇಕು ಮತ್ತು ಇದ್ದು ಇಲ್ಲದಿಂತಿರಬೇಕು ಅಂತ ಅದರ ಸಂಕೇತ ಸನ್ಮಾನ್ಯ ಮಾಣಿಲದ ಮೋಹನ್ ದಾಸ್ ಸ್ವಾಮೀಜಿಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಆ ಮನುಷ್ಯ ನಮ್ಮೊಟ್ಟಿಗೆ ನಮಗೆ ಸ್ವಾಮಿ ಅಂತ ಅನ್ನಿಸುವುದೇ ಇಲ್ಲ. ಅವ ನಮ್ಮೊಟ್ಟಿಗೆ ಇರತಕ್ಕಂತಹ ಒಬ್ಬ ಸಂತ, ಆ ಶಾಂತ ಸಂತ. ಅವರನ್ನ ಜೊತೆಗಿಟ್ಟುಕೊಂಡು ನಿರಂತರವಾಗಿ ನಾವು ವೇದಿಕೆಯನ್ನು ನಮ್ಮ ಮುಂದುವರಿಸ್ತಾ ಇದ್ದೇವೆ. ಸಂಜೆ ಮತ್ತೆ ನಾನು ಹೇಳಿದೆಲ್ಲ ಎರಡು ಮಾತುಗಳನ್ನ ಹೇಳಬೇಕು. ಆ ಮಾತುಗಳು ಖಂಡಿತವಾಗಿಯೂ ಇಲ್ಲಿ ನಾವು ಏನು ಸೇರ್ಕೊಂಡಿದ್ದೀರಿ ನೀವು ಈ ರೀತಿ ಕಳೆದ ಆರು ಏಳು ದಿವಸಗಳು ಕಳೆದು ಹೋದವು, ಇನ್ನು ಐದು ದಿವಸ ಇದೆ. ಈ ಹನ್ನೆರಡು ದಿವಸಗಳಲ್ಲಿ ನಾನು ನೋಡ್ತಾ ಇದ್ದೇನೆ, ಎಲ್ಲೋ ದೂರದ ರಸ್ತೆಯಲ್ಲಿ ಕೈ ಬೀಸಿ ವಾಹನಗಳನ್ನ ಜನರನ್ನ ತಡೀತಾ ಅವರದ್ರ ಯೋಗಕ್ಷೇಮ ವಿಚಾರಿಸ್ತಾ ಕೆಲವರದ್ರ ಕೈ ಮುಗಿದು ಕೇಳ್ತಾ ಇದ್ದಾರೆ, ನೀವು ಯಾಕಾಗಿ ಕಾರನ್ನ ಒಳಕೊಂಡು ಹೋಗ್ತಿದ್ದೀರಿ? ಅವ್ರು ಹೇಳ್ತಾರೆ ನಮ್ಮಲ್ಲಿ ನಡೀಲಿಕ್ಕೆ ಆಗದೆ ಇರುವ ಆಗದೆ ಇರುವವರಿದ್ದಾರೆ ಅಂತ. ಕೆಲವು ಸತ್ಯ, ಕೆಲವು ಸುಳ್ಳು. ಆದರೆ ಅವರೆಲ್ಲ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದಾರೆ, ಅಲ್ಲಿವರೆಗೆ ಹೋದರೂ ಮತ್ತೆ ನಿಮ್ಮ ವಾಹನವನ್ನು ಇಲ್ಲಿಯೇ ತಂದು ಬಿಡಿ, ನಿಮಗೆ ಕೈ ಮುಗೀತಾ ಇದ್ದೇವೆ ಅಂತ. ಯೋಚನೆ ಮಾಡಿ, ಅವರ ಹೃದಯ ಎಷ್ಟೊಂದು ನಿಷ್ಕಲ್ಮಶ, ಎಷ್ಟೊಂದು ಪರಿಶುದ್ಧ ಮತ್ತು ಎಷ್ಟೊಂದು ತ್ಯಾಗಮಯ ಆಗಿದೆ ಅಂತ. ಆ ಆ ಕೆಂಪು ಕಾವ್ಯ ಶಾಲಿನವರಿಗಾಗಿ ನಾವು ಏನನ್ನಾದರೂ ಮಾಡಬೇಕು. ದೂರಿನ ಮಣ್ಣಿಗೆ ನಾವು ತಂದದ್ದು ಒಂದು ಹಿಡಿ ಪ್ರೀತಿ. ಆ ಪ್ರೀತಿಯನ್ನೆಲ್ಲ ಇಷ್ಟು ಬಿಟ್ಟು ಕೊಟ್ಟು ತಾಯಿ ಮಧುರುವಿಗೆ ನಮಿಸಿ ಹೋಗ್ತೇವೆ ನಾವು. ಈ ಮಾತುಗಳನ್ನು ನಿಮ್ಮ ಉಡಿಯಲ್ಲಿಟ್ಟು ಮತ್ತೆ ಮದನೇಂದ್ರೇಶ್ವರನಿಗೆ ಮಣಿದು ಸಂಜೆ ಮತ್ತೆ ಬರ್ತೇನೆ, ಸಿಗೋಣ.
ಅತ್ಯುತ್ತಮವಾದಂತಹ ಮಾತಿನ ಮೂಲಕವಾಗಿ ಎಲ್ಲ ಕಾರ್ಯಕರ್ತರಿಗೂ ಕೂಡ ಉತ್ಸಾಹ.